ರಜದಾದ್ರಿಯೇಳು, ರಜದಾದ್ರಿಯೇಳು, ಧರೆಯಿಂದ ನಿಗಗೆ, ಧರೆಯಿಂದ ನಿಗಗೆ ಪಟ್ಟನು ಬಂದು ಎನ್ನುಳು ಪರಮ ಸಖ್ಯವಗೈದನು.
ನಾನು ಅಯ್ಯೋ, ನೀನೆಲ್ಲವನ್ನೂ ಮಾಡಿದ್ದು ಈ ದ್ವಾಪರಾಯುಗದಲ್ಲಿ ಅಲ್ವೇ?
ಹೌದೌದು.
ಆದರೆ ನಾನು ಏನು ಮಾಡಿದ್ದೇನೆ, ನನ್ನ ಸಾಮರ್ಥ್ಯವೇನು, ಸಾಹಸವೇನು ಎನ್ನುವುದನ್ನು ಸರಿಯಾಗಿ ತಿಳಿದುಕೊಂಡ್ರೆ ನೀನು ಮಾತಾಡುವುದಕ್ಕೆ ಇಲ್ಲ.
ಹೇಳೋಣ.
ಏನು ಬಲ್ಲೆಯ? ಈ ಹಿಂದೆ ತ್ರೇತಾಯುಗದಲ್ಲಿ ಸೀತಾಮಾತೆಯನ್ನು ರಾವಣ ಲಂಕೆಗೆ ಕದ್ದೊಯ್ದ.
ಹೌದು.
ಆ ಸಂದರ್ಭದಲ್ಲಿ ಶರದಿಗೆ ಸೇತುವೆಯನ್ನು ಬಗೆಯುವುದು ನಮಗೆ ಅನಿವಾರ್ಯವಾಯಿತು. ಹಾಗಾಗಿ 100 ಯೋಜನೆ ಇದ್ದದ ಉದ್ದದ ಸೇತುವೆಯನ್ನು ನಿರ್ಮಿಸುವುದಕ್ಕೆ ಶ್ರೀರಾಮಚಂದ್ರ ನಮಗೆ ಆಜ್ಞಾಪಿಸಿದ. ಏನು ಮಾಡುವುದು? ಕಪಿಗಳೆಲ್ಲರೂ ಕೂಡ ಅವರ ಶಕ್ತಿ ಸಾಮರ್ಥ್ಯದಂತೆ ಸಣ್ಣ ಪುಟ್ಟ ಕಲ್ಲುಗಳನ್ನು, ಬಂಡೆಗಳನ್ನು ತಂದು ತಂದು ಆ ಶರದಿಗೆ ಹಾಕುವುದಕ್ಕೆ ಪ್ರಾರಂಭಿಸಿದರು. ಎಷ್ಟು ಸಮಯವಾದರೂ ಕೂಡ ಶರದಿ ಮೇಲೆ ಬರುತ್ತಾ ಇಲ್ಲ, ಸೇತುವೆ ನಿರ್ಮಾಣವಾಗುತ್ತಾ ಇಲ್ಲ. ನೋಡಿದೆ ನೋಡಿದೆ, ಕತ್ತೆತ್ತಿ ನೋಡಿದೆ, ಖಂಡಿತು ಹಿಮವತ್ ಪರ್ವತದ ತುತ್ತ ತುದಿಯಲ್ಲಿರುವಂತಹ ಕೈಲಾಸ ಪರ್ವತ, ಹಿಮವತ್ ಪರ್ವತ. ನಾನು ಅಲ್ಲಿಂದ ಸಮುದ್ರದ ದಂಡೆಯಿಂದ ನೇರವಾಗಿ ಒಂದೇ ಜಿಗಿತ ಜಿಗಿದೆ. ಎಲ್ಲಿಗೆ? ಕೈಲಾಸ ಪರ್ವತದ ಬುಡಕ್ಕೆ ಕೈಯನ್ನು ಹಾಕಿದೆ, ಮೇಲೆತ್ತಿದೆ, ಎತ್ತಿ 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 ಇನ್ನೇನು ಹೊತ್ತು ತರಬೇಕು ಅಂತ ಹೇಳಿ ಆಗುವಾಗ ಆ ಕೈಲಾಸವಾಸಿ ಪರಶಿವನೇ ನನ್ನ ಮುಂದೆ ಪ್ರತ್ಯಕ್ಷವಾದ. ಅಯ್ಯ ಜಂಬವಂತರೇ, ನನಗೇನು ವಾಸ ಇಲ್ಲ ಅಂತ ಮಾಡ್ತೀರಾ, ಮನೆ ಇಲ್ಲ ಅಂತ ಮಾಡ್ತೀರಾ, ನನ್ನ ಮೇಲೆ ನಿಮಗೆ ಏನು ದ್ವೇಷ? ದಯವಿಟ್ಟು ಈ ಕೈಲಾಸವನ್ನು ನನಗೆ ಬಿಟ್ಟು ಬಿಡಿ ಎನ್ನುವ ಹಾಗೆ ನನ್ನೊಂದಿಗೆ ಸಖ್ಯವನ್ನು ಮಾಡಿಕೊಂಡ. ಮಾತ್ರವಲ್ಲ, ಆ ಸೇತುವೆಯನ್ನು ಬಳಿಯುವುದಕ್ಕೆ ಬೇಕಾಗಿ ದೊಡ್ಡ ದೊಡ್ಡ ಬಂಡೆಗಳ ರಾಶಿಯನ್ನು ನನಗೆ ಬಲವನ್ನು ಇಟ್ಟಿದ್ದಾನೆ. ಅಂತಹ ಈಶನೇ ನನ್ನೊಂದಿಗೆ ಸಖ್ಯವನ್ನು ಮಾಡಿದಾಗ ಆ ರಜತಾದ್ರಿಯ ಮುಂದೆ, ಆ ಕೈಲಾಸ ಪರ್ವತದ ಮುಂದೆ, ನಿನ್ನದು ಯಾವುದು ಹೇಳಿದ್ದು ನೀನು?
ಗೋವರ್ಧನಾದ್ರಿ.
ಗೋವರ್ಧನಾದ್ರಿ ಏನೂ ಲೆಕ್ಕಕ್ಕಿಲ್ಲ.
ಕೈಲಾಸವನ್ನು ರಾವಣ ಎತ್ತಲಿಲ್ವ? ರಾವಣ ಕೈಲಾಸ ಎತ್ತಲಿಲ್ವ?
ರಾವಣ ಎತ್ತದ್ದು ಯಾವಾಗ?
ಹೌದೌದು, ಅದು ಮೊದಲು.
ಮೊದಲಲ್ವಾ?